ಫ್ರೆಂಡ್ಸ್, ಇವತ್ತು ನಾನೀಗ ಹೆಸರು ಬೇಳೆದ್ದು ತೊವ್ವೆ ಮಾಡಲಿಕ್ಕೆ ಹೊರಟಿದ್ದೇನೆ ಈಗ. ಸೊ ಹೆಸರು ಬೇಳೆ ಮುಕ್ಕಾಲು ಗ್ಲಾಸ್ ತಗೊಂಡಿದ್ದೇನೆ. ಇದನ್ನೀಗ ನಾನು ತೊಳಿಲಿಕ್ಕೆ ತೊಳೆದುಕೊಂಡು ಬರ್ತೀನಿ ಈಗ. ಈಗ ನೋಡಿ, ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೀಗ ಒಂದು ಹುಳಿ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಸಣ್ಣದಾಗಿ. ಸೊ ಇದನ್ನು ಆ್ಯಡ್ ಮಾಡ್ತೀನಿ ಅದರ ಜೊತೆಗೇನೆ. ಮತ್ತು ಎರಡು ಹಸಿಮೆಣಸಿನ್ಕಾಯಿ, ಮತ್ತು ಇದು ಎಂತಪ್ಪ ಶುಂಠಿ, ಶುಂಠಿನ ತುರಿದ್ಕೊಂಡಿದ್ದೇನೆ. ಎಲ್ಲ ಒಟ್ಟಿಗೆನೇ ಹಾಕ್ತೇನೆ ಇದನ್ನೆಲ್ಲನೂ ಕೂಡ. ಸೊ ಇದಕ್ಕೀಗ ನೀರು ಆ್ಯಡ್ ಮಾಡ್ತೇನೆ. ಈಗ ಒಂದು ಚಿಟಿಕೆ ಅರಿಶಿನ ಪುಡಿ, ಮತ್ತು ಒಂಚೂರು ಎಣ್ಣೆ. ಬಟ್ ನಾನು ಜಾಸ್ತಿ ಬಳಸೋ ತೆಂಗಿನ ಎಣ್ಣೆನೇ. ಇದೀಗ ಕುಕ್ಕರ್ಲಿ ಇಟ್ಬಿಟ್ಟು ಬೇಯಿಸ್ಲಿಕ್ಕೆ ಇಡ್ತೇನೆ. ಬಟ್ ಒಂದು ನಾಲ್ಕರಿಂದ ಐದು ವಿಸಿಲ್ ಮಾಡೋಣ. ಆಗಿದೆ. ನಾನು ನಾಲ್ಕು ವಿಸಿಲ್ ಮಾಡಿದ್ದೀನಿ ಈಗ. ನೋಡಿ, ಚೆನ್ನಾಗಿ ಬೆಂದಿದೆ ಈಗ. ಸೊ ಯಾವಾಗಲೂ ನೀವು ಈಗ ಅನ್ನ ಏನಾದರೂ ಈಗ ಡೈರೆಕ್ಟ್ ಇಟ್ಟರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಏನಾದ್ರು ಪಾತ್ರೆಯಲ್ಲಿ ಹಾಕಿ ಇದು ಮಾಡಬೇಕಾದ್ರೆ ಈ ಥರ ಒಂದು ಲಿಂಬೆ ಹಣ್ಣದ್ದು ಹಿಂಡಿ ಇದು ನೀವು ಯೂಸ್ ಮಾಡಿದ್ದನ್ನು ಹಾಕ್ಲಿಕ್ಕೆ ಆಗ್ತದೆ, ಅಥವಾ ಒಂದು ವೇಳೆ ಅರ್ಧ ಲಿಂಬೆ ಹಣ್ಣಿಗೆ ಹಾಕಿ, ಆಗ ಇಲ್ಲೆಲ್ಲ ಕಪ್ಪೆಲ್ಲ ಆಗುವಂಥದ್ದು ಆಗುದಿಲ್ಲ. ಸೊ ಬೆಳ್ಳಗಿರ್ತದೆ ಪಾತ್ರೆ.
ಡೈರೆಕ್ಟ್ ಇದು ಆಗುದಿಲ್ಲ.
ಡೈರೆಕ್ಟ್ ಇಡುವಾಗ ಆಗುದಿಲ್ಲ.
ಹ್ಮ್.
ಡೈರೆಕ್ಟ್ ಇಡುವಾಗ ಅಂತ ಹೇಳಿದ್ರೆ ಈಗ ನಾವು ಡೈರೆಕ್ಟ್ ಅನ್ನ ಮಾಡಿದ್ರೆ ಆಗ ಸರಿ ಹೋಗುದಿಲ್ಲ. ಇಲ್ಲದಿದ್ರೆ ಈ ಥರ ನೀವು ಏನಾದರೂ ಪಾತ್ರೆಯಲ್ಲಿ ಇಟ್ಟು ಮಾಡೋದಾದ್ರೆ ಉಂಟಲ್ಲ, ಈ ಥರ ಒಂದು ಸಣ್ಣ ಅರ್ಧ ಲಿಂಬೆಯನ್ನು ಹಾಕಿ ಇಡಿ, ಆಗ ಪಾತ್ರೆ ಎಲ್ಲ ಕಪ್ಪೆಲ್ಲ ಆಗುದಿಲ್ಲ. ಈಗ ನಾನು ಪಾತ್ರೆಗೆ ಬೇರೆ ಚೇಂಜ್ ಮಾಡ್ತೇನೆ. ಇದಕ್ಕೆ ನೀರು ಆ್ಯಡ್ ಮಾಡ್ತೇನೆ ಅದರಲ್ಲಿ. ಎಷ್ಟು ನಿಮಗೆ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಂಡು ಇದು ಮಾಡಿದ್ರೆ ಸಾಕು. ತುಂಬ ತೆಳುನು ಮಾಡಬೇಡಿ, ತುಂಬ ದಪ್ಪನೂ ಬೇಕಾಗಿಲ್ಲ. ಬಟ್ ಅದು ತೊವ್ವೆ ಅಂತ ಹೇಳುವಾಗ ನೋಡಿ, ಇಷ್ಟು ಸಾಧಾರಣ ಇಷ್ಟು ದಪ್ಪ ಸಾಕಾಗ್ತದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಫ್ರೆಂಡ್ಸ್, ನಾನು ಒಂದು ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೇನೆ ಈಗ. ಮತ್ತು ಜೊತೆಗೆ ಅರ್ಧ ಲಿಂಬೆ ರಸದನ್ನು ಆ್ಯಡ್ ಮಾಡ್ತಿದ್ದೇನೆ. ತುಂಬ ಹಾಕೋದು ಬೇಕಾಗಿಲ್ಲ.
ಈ ಥರ ಮ್ಯಾಶರ್ ಇಟ್ಕೊಂಡು ಕೂಡ ಈಗ ಸ್ವಲ್ಪ ಸ್ವಲ್ಪ ಇದು ಬೆಂದಿದೆ, ಬಟ್ ಆದರೂ ಇನ್ನು ಸ್ವಲ್ಪ ಬೇಕಾದ್ರೆ ಇದು ಮಾಡ್ಕೊಂಡ್ಬಿಟ್ಟು ಮ್ಯಾಶರ್ ಇಟ್ಕೊಂಡು ಸ್ವಲ್ಪ ಇದು ಮಾಡ್ಕೊಳ್ಬೋದು. ನೋಡಿ ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದೀತಾ ಉಂಟು. ಈಗ ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ ನಾನೀಗ. ನೋಡಿ ಫ್ರೆಂಡ್ಸ್, ಇದಕ್ಕೆ ತುಪ್ಪದ ಒಗ್ಗರಣೆ ಹಾಕಬೇಕು. ಈಗ ತೆಂಗಿನೆಣ್ಣೆಲ್ಲೂ ಮಾಡ್ಬೋದು, ಬಟ್ ಆದರೆ ತುಪ್ಪದ ಇದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ನಾನೀಗ ಒಣಮೆಣಸಿನ್ಕಾಯಿ, ಕರಿಬೇವು ತಗೊಂಡಿದ್ದೇನೆ, ಮತ್ತು ಜೀರಿಗೆಯನ್ನು ತಗೊಂಡಿದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಜೀರಿಗೆನ ಹಾಕ್ತಾ ಇದ್ದೇನೆ. ಒಂದು ಒಂದು ಮುಕ್ಕಾಲು ಚಮಚದಷ್ಟು ಹಾಕಿ ಸಾಕು, ತುಂಬ ಹಾಕಿದರೆ ಅದು ಕಹಿನೂ ಬರ್ತದೆ. ಮತ್ತು ಹಿಂಗು. ಈಗ ಸಾಕು. ಈಗ ಒಗ್ಗರಣೆ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಈಗ ದಾಲ್ ಇದು ರೆಡಿಯಾಗಿದೆ. ಈಗ ನೋಡಿ, ರುಚಿಯಾಗಿರುವಂಥದ್ದು ರೆಡಿ. ತೊವ್ವೆ, ದಾಳಿ ತೊವ್ವೆ ರೆಡಿ.